ಎಲ್ರಿಗೂ ನಮಸ್ಕಾರ. ಇಸ್ಕಾನ್ ಮಂಗಳೂರಿನ ವತಿಯಿಂದ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಎರಡು ಸಾವಿರದ ಇಪ್ಪತ್ತೈದರ ಬಹಳ ಯಶಸ್ವಿಯಾದಂಥ ಕಾರ್ಯಕ್ರಮ ಮಂಗಳೂರಿನಲ್ಲಿ ಆಗಸ್ಟ್ ಹದಿನೈದು ಮತ್ತು ಹದಿನಾರನೇ ತಾರೀಕು ನಡೀಲಿಕ್ಕಿದೆ. ಪ್ರತಿ ವರ್ಷಕ್ಕಿಂತ ಈ ವರ್ಷ ಬಹಳ ವಿಭಿನ್ನ ರೀತಿಯಲ್ಲಿ, ವಿಶೇಷ ರೀತಿಯಲ್ಲಿ ಆಯೋಜನೆ ಮಾಡಲಾಗಿದೆ. ಸಣ್ಣ ಮಕ್ಕಳಿಂದ ಹಿಡಿದು ಕಾಲೇಜು ಜೀವನದ ತನಕಂತ ಎಲ್ಲ ಮಕ್ಕಳಿಗೆ ಕಲರಿಂಗ್ ಕಾಂಪಿಟೇಷನ್ ಇಂದ ಹಿಡಿದು ಹಲವು ಕಾರ್ಯಕ್ರಮಗಳನ್ನು ಅವರು ಜೋಡಣೆ ಮಾಡಿಕೊಂಡಿದ್ದಾರೆ. ನಮ್ಮ ತುಳುನಾಡಿನ ಹೆಸರಾಂತ ಪ್ರಸಿದ್ಧ ಕಲಾವಿದರು ಮತ್ತು ಸಂಸ್ಥೆಯವರು ಬಹಳ ವಿನೂತನ ರೀತಿಯಂತ ಕಲ್ಚರಲ್ ಪ್ರೋಗ್ರಾಮ್ಸ್ ಮತ್ತು ಸ್ಟೇಜ್ ಪ್ರೋಗ್ರಾಮ್ ಅನ್ನ ಕೂಡ ಆಯೋಜನೆ ಮಾಡಲಾಗಿದೆ. ತದನಂತರ ಮಹಾ ಅಭಿಷೇಕಂ ಆಗಿ ಕೊನೆಯದಾಗಿ ಕೃಷ್ಣ ಜನ್ಮಕ್ಕೆ ಬರುವಂತಹ ಒಂದು ಶುಭ ಸಂದರ್ಭದಲ್ಲಿ ರಾತ್ರಿ ಹನ್ನೆರಡು ಗಂಟೆಗೆ ಭವ್ಯವಾದಂತಹ ಬಾಗಿಲನ್ನ ತೆರೆದು ಕೃಷ್ಣನನ್ನ ನೋಡುವಂತದ್ದು, ಮನಸ್ಸಿಗೆ ಖುಷಿ ಮಾಡುವಂತದ್ದು, ತದನಂತರ ಆರತಿ ಕ- ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತ ಒಂದು ವಿಶೇಷವಾದಂತಹ ವಿನೂತನ ಕಾರ್ಯಕ್ರಮ. ಅದಕ್ಕಾಗಿ ನಾನು ಹೇಳ್ತೇನೆ, ಈ ಎರಡು ದಿವಸ ನಾನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೇನೆ, ನೀವು ಭಾಗವಹಿಸಿ ಕೃಷ್ಣನ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿ. ಧನ್ಯವಾದಗಳು.